ಏನ್ ಗುರುಗಳೇ, ನಮಸ್ಕಾರ. ಇವತ್ತಿನ ಸುದ್ದಿ ಏನಪ್ಪಾ ಅಂದ್ರೆ, ಅಮೆರಿಕಾದಲ್ಲಿ ಸಖತ್ ಗಲಾಟೆ ಆಗ್ತಿದೆ. ಕೇಳಿದ್ರೆ ನಿಮಗೂ ಶಾಕ್ ಆಗುತ್ತೆ. ಅಮೆರಿಕಾದಲ್ಲಿ ಟ್ರಂಪ್ ಮತ್ತೆ ಬಂದಿದ್ರಲ್ಲ ಅಧ್ಯಕ್ಷರಾಗಿ, ಅವರು ಹಳೆ ಚಾಳಿ ಬಿಟ್ಟಿಲ್ಲ. ಅಕ್ರಮ ವಲಸಿಗರನ್ನ ಒದ್ದು ಒಳಗೆ ಹಾಕ್ತೀವಿ ಅಂತ ಡೈಲಾಗ್ ಹೊಡೆದ್ರು. ಅದನ್ನ ನಂಬಿ ಲಾಸ್ ಏಂಜಲೀಸ್ನಲ್ಲಿ ಪೊಲೀಸರು ದಾಳಿ ಶುರು ಮಾಡಿದ್ರಂತೆ. ಸುಮಾರು ಜನ ಸಿಕ್ಕಾಕೊಂಡ್ರು ಪಾಪ. ಅಷ್ಟೇನಾ ಅಂದ್ರೆ ಇಲ್ಲ, ಕತೆ ಇನ್ನೂ ಇದೆ. ಈ ವಿಷಯ ಗೊತ್ತಾಗ್ತಿದ್ದಂಗೆ ಅಲ್ಲಿನ ಜನ ಸಿಟ್ಟಿಗೆದ್ದಿದ್ದಾರೆ. ಯಾಕಂದ್ರೆ ಅಲ್ಲಿ ವಲಸಿಗರೇ ಜಾಸ್ತಿ ಇರೋದು. ಅವರೆಲ್ಲ ಸೇರಿ ಬೀದಿಗಿಳಿದು ಗಲಾಟೆ ಶುರು ಮಾಡಿದ್ದಾರೆ. ಗಾಡಿಗಳಿಗೆ ಬೆಂಕಿ ಹಚ್ಚೋದು, ಅಂಗಡಿ ಮುಂಗಟ್ಟುಗಳನ್ನ ಧ್ವಂಸ ಮಾಡೋದು ಕಾಮನ್ ಆಗಿದೆ ಅಲ್ಲಿ. ಇಡೀ ಲಾಸ್ ಏಂಜಲೀಸ್ ಹೊತ್ತಿ ಉರಿತಿದೆಯಂತೆ ಗುರು. ಇನ್ನು ನಮ್ಮಲ್ಲಿ ಹೆಂಗೆ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಒಂದೇ ಮಾತಲ್ಲಿ ಇರಲ್ವೋ, ಅಲ್ಲೂ ಅದೇ ಸೀನ್. ಟ್ರಂಪ್ ಸುಮ್ನೆ ನ್ಯಾಷನಲ್ ಗಾರ್ಡ್ಸ್ ಅಂತ ಮಿಲಿಟರಿ ತರ ಇರೋರನ್ನ ಕರೆಸಿ ಬೀದಿಗೆ ಇಳಿಸಿದ್ದಾರೆ. ಅದನ್ನ ಕೇಳ್ದೆ ಕ್ಯಾಲಿಫೋರ್ನಿಯಾ ಗವರ್ನರ್ ಗರಂ ಆಗಿದ್ದಾರೆ. ನಮ್ಮನ್ನ ಕೇಳ್ದೆ ಯಾಕೆ ಮಾಡಿದ್ರಿ ಅಂತ ಕೇಳ್ತಿದ್ದಾರೆ. ನೋಡಿದ್ರಲ್ಲ ಅಂತ ಕೇಳ್ತಿದ್ದಾರೆ. ನೋಡಿದ್ರಲ್ಲ, ಅಲ್ಲೂ ನಮ್ಮದೇ ಕತೆ. ಇದನ್ನೆಲ್ಲ ನೋಡ್ತಿದ್ರೆ ಒಂದು ಅನಿಸುತ್ತೆ ಗುರು, ನಾವು ಬೇರೆಯವರ ಬಗ್ಗೆ ಮಾತಾಡಿದ್ರೆ ನಮಗೂ ಅದೇ ಗತಿ ಕಾದಿರುತ್ತೆ. ನಮ್ಮ ದೇಶದಲ್ಲೂ ಬಾಂಗ್ಲಾದೇಶದಿಂದ, ಮ್ಯಾನ್ಮಾರ್ನಿಂದ ಎಷ್ಟೋ ಜನ ಅಕ್ರಮವಾಗಿ ಬಂದು ನೆಲೆಸಿದ್ದಾರೆ. ಅವರನ್ನ ಹೊರಗೆ ಹಾಕೋಕೆ ಹೋದ್ರೆ ಇಲ್ಲೂ ಇದೇ ತರ ಗಲಾಟೆ ಆಗಬಹುದು. ಅವರಿಗೂ ವೋಟ್ ಹಾಕೋಕೆ ಒಂದಷ್ಟು ಜನ ಕಾಯ್ತಿರ್ತಾರಲ್ಲ. ಏನೇ ಇರಲಿ ಗುರುಗಳೇ, ಅಮೆರಿಕಾದಲ್ಲಿ ಆಗಿರೋ ಈ ಗಲಾಟೆಯಿಂದ ನಾವು ಕಲಿಯೋದು ಬಹಳಷ್ಟಿದೆ. ನಮ್ಮ ದೇಶದ ಗಡಿಗಳನ್ನ ಸರಿಯಾಗಿ ಕಾಯ್ದುಕೊಳ್ಳಬೇಕು, ಅಕ್ರಮ ವಲಸಿಗರನ್ನ ಸೂಕ್ತವಾಗಿ ನಿರ್ವಹಿಸಬೇಕು. ಇಲ್ಲಾಂದ್ರೆ ನಮಗೂ ಇದೇ ತರ ಪರಿಸ್ಥಿತಿ ಬರೋದರಲ್ಲಿ ಡೌಟೇ ಇಲ್ಲ. ನಿಮಗೇನನ್ನಿಸುತ್ತೆ ಕಾಮೆಂಟ್ ಮಾಡಿ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಜೈ ಹಿಂದ್.